Beautiful viewers, welcome back to the my channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ. ಹಾಗೆ ವಿಡಿಯೋನ ಎಂಡ್ವರೆಗೂ ನೋಡಿ. ವಿಡಿಯೋ ಏನು ಅನ್ನಿಸ್ತು ನನ್ನ ಕಮೆಂಟ್ ಮೂಲಕ ತಿಳಿಸಿ. ಇವತ್ತು ಈ ಒಂದಿಷ್ಟು ಒಳ್ಳೆ ಡಿಸೈನ್ಗಳನ್ನ ಕಟ್ ವರ್ಕ್ನ ಮಾಡಿದ್ದೀನಿ. ಇವತ್ತು ಒಂದಿಷ್ಟು ಬ್ಲೌಸ್ ಡಿಸೈನ್ಗಳನ್ನ ತೋರಿಸ್ತೀನಿ. ಬಟ್ ಒಂದೆರಡು ಕಟ್ ವರ್ಕ್ನ ಮಾಡಿದ್ದೀನಿ, ಹಾಗೆ ಒಂದು ಮಿಷಿನ್ ವರ್ಕ್ ಕೂಡ ಮಾಡಿಸಿದ್ದೀನಿ. ನೆಕ್ಸ್ಟ್ ಹಾಗೆ ಇನ್ನೊಂದೆರಡು ಮಿಷಿನ್ ವರ್ಕ್ ಬರೋದಿದೆ, ಅದು ನೆಕ್ಸ್ಟ್ ವಿಡಿಯೋಗಳಲ್ಲಿ ತಿಳಿಸ್ತೀನಿ. ಹಾಗೆ ಇವತ್ತು ಯಾವ ರೀತಿಯಾಗಿ ಬ್ಲೌಸ್ಗಳನ್ನ ಡಿಸೈನ್ ಮಾಡಿದ್ದೀನಿ ಅನ್ನೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಹಾಗೆ ಒಂದಿಷ್ಟು ಬ್ಯಾಂಗಲ್ ಸ್ಟೋರ್ ಐಟಮ್ಗೆ ಫುಲ್ಲು ಖಾಲಿ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ಅದನ್ನು ನೈಟು ತೊಗೊಂಡು ಬರೋಣ ಅಂತ ಹೋಗಿದ್ವಿ. ಅದು ನೈಟು ತೊಗೊಂಡು ಬಂದು ಅನ್ಪ್ಯಾಕಿಂಗ್ ಮಾಡಿ ಜೋಡಿಸೋಷ್ಟರಲ್ಲಿ ನಿನ್ನೆ ಫುಲ್ ಡೇ ಬ್ಯುಸಿಯಾಗಿ ಹೋದೆ. ಅದರಿಂದ ನಾನು ಯಾವ್ಯಾವ ರೀತಿ ಬ್ಲೌಸ್ಗಳನ್ನ ಸ್ಟಿಚ್ ಮಾಡ್ತೀನಿ, ಹಾಗೆ ಯಾವ್ಯಾವ ಡಿಸೈನ್ನ ಮಾಡ್ತೀನಿ, ಹಾಗೆ ನೆಕ್ಸ್ಟು ಯಾವ ರೀತಿಯೆಲ್ಲ ಬ್ಲೌಸ್ನ ಕಸ್ಟಮರ್ಗೆ ರೆಡಿ ಮಾಡಿಕೊಟ್ಟಿದ್ದೀನಿ ಅನ್ನೋದನ್ನ ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗಿದ್ರೆ ಬನ್ನಿ, ಹೀಗಿದ್ರೆ ಈ ವಿಡಿಯೋ ನೋಡೋಣ. ಬ್ಲೌಸ್ ಅಷ್ಟೇ ಇಲ್ದಲ್ಲ ಇರೋದ್ರಿಂದ ನೆಕ್ಸ್ಟು ಕುಚ್ಚು ಇರ್ಬೋದು, ಹಾಗೆ ಕ್ರೋಶ ಕುಚ್ಚು ಇರ್ಬೋದು, ಹಾಗೆ ನೆಕ್ಸ್ಟು ಬೇಬಿ ಕುಚ್ಚು ಇರ್ಬೋದು, ಅದೆಲ್ಲ ಏನು ರೇಟ್.
ನನ್ನ ಕಸ್ಟಮರ್ಗಳು ಯಾವ ರೀತಿಯಾಗಿ ಕುಚ್ಚನ್ನ ಕೇಳ್ತಾರೆ ಆ ರೀತಿಯಾಗಿ ನಾನು ಕುಚ್ಚನ್ನ ರೆಡಿ ಮಾಡಿ ಕೊಡ್ತೀನಿ. ಹಾಗೆ ಬೇಬಿ ಕುಚ್ಚಿರ್ಬೋದು, ಈ ರೀತಿ ಕ್ರೋಶ ಕುಚ್ಚಿರ್ಬೋದು, ಇದರಲ್ಲಿ ತುಂಬ ವೆರೈಟಿ ಆಫ್ ಕುಚ್ಚುಗಳಿದೆ. ಪ್ರತಿಯೊಬ್ಬರಿಗೂ ಅವ್ರಿಗೆ ಕ್ಯಾಟ್ಲಾಗ್ನ ತೋರಿಸ್ತೀನಿ, ಯಾವ ರೀತಿ ಬೇಕು ಅಂದರೆ ಆ ರೀತಿಯಾಗಿ ಸೆಲೆಕ್ಷನ್ನ ಮಾಡ್ಕೋತಾರೆ. ನಾನು ಅದ್ರ ಮೇಲೆ ವರ್ಕ್ನ ಮಾಡಿಕೊಡ್ತೀನಿ. ನೆಕ್ಸ್ಟ್ ಅದಾದಮೇಲೆ ಈಗ ಬೋಟ್ ನೆಕ್ಕಲ್ಲಿ ಈ ರೀತಿಯಾಗಿ ಟ್ರೆಂಡಿಂಗ್ ಕಟ್ ವರ್ಕ್ಗಳು ರನ್ನಿಂಗಲ್ಲಿದೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ವರ್ಕ್ನ ಮಾಡೋಕ್ಕೆ ಯಾರು ಇಷ್ಟಪಡ್ದಲೇ ಇರೋರು, ಬಟ್ಟು ಎಕ್ಸ್ಪೆನ್ಸಿವ್ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ ಬೋಟ್ ನೆಕ್ನ ಇಡಿಸ್ಕೊಂಡು ಈ ರೀತಿಯಾಗಿ ಕಟ್ ವರ್ಕ್ನ ಮಾಡಿಸ್ಕೊಂಡು ಬಿಡ್ತಿದ್ದಾರೆ ಇವಾಗ. ಇದು ಪ್ರತಿಯೊಂದೂ ಟ್ರೆಂಡಿಂಗಲ್ಲಿರುವಂತಹ ಕಟ್ ವರ್ಕ್ಗಳು. ಹಾಗೆ ನೆಕ್ಸ್ಟು ಇದಕ್ಕೆ ಬ್ಯಾಕ್ ಡೋರಿನ ಫುಲ್ಲು ಡೀಪಲ್ಲಿ ನೆಕ್ನ ಇಟ್ಬಿಟ್ಟು ಆಮೇಲೆ ಲಾಸ್ಟಿಗೆ ಡೋರಿನ ಕೊಟ್ಟಿದ್ದೆ. ಇದಂತೂ ತುಂಬಾ ಚೆನ್ನಾಗಿ ಕಸ್ಟಮರ್ಗೆ ಸೆಟ್ ಆಗ್ತಿತ್ತು ಅಂತಲೇ ಹೇಳ್ಬೋದು. ಹಾಗೆ ಸ್ಲೀವಲ್ಲೂ ಕೂಡ ಅಷ್ಟೇ ವಿ ನೆಕ್ನ ಶೇಪಲ್ಲಿ ತೆಗೆದಿದ್ದೆ. ನೆಕ್ಸ್ಟು ಅದಾದಮೇಲೆ ಒಂದು ಮಿಷಿನ್ ವರ್ಕು ಕೂಡ ಮಾಡಿಸಿದ್ದೆ. ಇವಾಗೆಲ್ಲ ಫುಲ್ಲು ಬೋಟ್ ನೆಕ್ನ ರೆಡಿ ಮಾಡಿಕೊಂಡು ಅದಕ್ಕೆ ಕಟ್ ವರ್ಕ್ಗಳೇ ಜಾಸ್ತಿ ಈ ರೀತಿಯಾಗಿ. ಹಾಗೆ ಮಿಷಿನ್ ವರ್ಕ್ ಆಗಿರ್ಬೋದು, ಹ್ಯಾಂಡ್ ವರ್ಕ್ ಆಗಿರ್ಬೋದು, ಎಲ್ಲವನ್ನು ಕೂಡ ನನ್ನ ಶಾಪ್ನಲ್ಲಿ ರೀಸನಬಲ್ ಪ್ರೈಸ್ಗೆ ಮಾಡಿಕೊಡೋದು. ಯಾಕೆಂದರೆ ರೆಗ್ಯುಲರ್ ಕಸ್ಟಮರ್ಗಳಾಗಿರೋದ್ರಿಂದ ಪಾಪ ಅವರಿಗೂ ಆರಾಮ ಅನ್ನಿಸ್ಲಿ ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ ನಾನು ಒಂದು ದಿನದಲ್ಲಿ ನಾಲ್ಕರಿಂದ ಐದು ಬ್ಲೌಸು ಸ್ಟಿಚ್ ಮಾಡೋದ್ರಿಂದ, ಬಟ್ ಯಾರೂ ನೀಟಾಗಿ ಫಿನಿಶಿಂಗ್ ಕೊಡ್ದಲೇ ಇರೋ ಕಾರಣ ನಾನು ಒಬ್ಬಳೇ ಸ್ಟಿಚ್ ಮಾಡೋದ್ರಿಂದ ಒಂದು ದಿನದಲ್ಲಿ ನಾಲ್ಕರಿಂದ ಐದು ಬ್ಲೌಸ್ನ ಸ್ಟಿಚ್ ಮಾಡ್ಬೋದು. ಯಾರಿಗೆಲ್ಲ ನನ್ನ ಈ ವಿಡಿಯೋ ಇಷ್ಟ ಆಗಿದೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ನ ಮಾಡಿ ಅಂತ ಕೇಳ್ಕೊಳ್ತಾ, thank you for watching.